Hello friends, MRIVANSH Films YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೊಂದು ಅತ್ಯಂತ ರಹಸ್ಯಮಯ ಕತೆ ಹೇಳೋಕ್ಕೆ ಹೊರಟಿದ್ದೀನಿ. ಬರೀ ಕಲ್ಪನೆ ಅಲ್ಲ, ನಿಜವಾಗಿ ನಡೆದಂಥ ಘಟನೆ ಇದು. ನನ್ನ ಪರಿಚಯದವರ ಲೈಫಲ್ಲಿ ನಡೆದ ನಿಜವಾದ ಘಟನೆ. ಹಾಗಾದರೆ ಬನ್ನಿ ಶುರು ಮಾಡೋಣ. ಒಂದಿನ ರಾತ್ರಿ ಮೂರು ಸ್ನೇಹಿತರು ಮೆಹಂದಿ ಫಂಕ್ಷನ್ಗೆ ಅಂತ ಒಂದು ಊರಿಗೆ ಹೊರಡ್ತಾರೆ. ಫಂಕ್ಷನಲ್ಲಿ ಸರಿಯಾಗಿ ಕುಡಿತಾರೆ. ಹೀಗೆ ಕುಡಿತಾ ರಾತ್ರಿ 2 ಗಂಟೆ ಮೇಲೆ ಆಗುತ್ತೆ. ಫೈನಲಿ ಇವರು ಮನೆಗೆ ಹೋಗಬೇಕು ಅಂತ ರೆಡಿಯಾಗಿ ಕಾರ್ ಹತ್ಕೊಂಡು ವಾಪಸ್ ಮನೆಗೆ ಹೊರಡ್ತಾರೆ. ಹೋಗ್ತಾ ದಾರಿಯಲ್ಲಿ ಒಬ್ಬ ಫ್ರೆಂಡ್ ಕುಡಿದದ್ದು ಜಾಸ್ತಿ ಆಗಿದ್ದರಿಂದ ವಾಮಿಟ್ ಮಾಡೋಕ್ಕೆ ಶುರು ಮಾಡ್ತಾನೆ. ಇದನ್ನು ನೋಡಿದ ಫ್ರೆಂಡ್ಸ್ ಇವನ ಅವಸ್ಥೆ ನೋಡಿ ಲೈಮ್ ಜ್ಯೂಸ್ ತಗೊಳ್ಳೋಕೆ ಸುತ್ತಮುತ್ತ ಅಂಗಡಿ ಇದೆಯಾ ಅಂತ ಹುಡುಕೋಕೆ ಶುರು ಮಾಡ್ತಾರೆ. ಹುಡುಕ್ತಾ ಇರಬೇಕಾದ್ರೆ ಜೋರಾಗಿ ಯಕ್ಷಗಾನ ಆಗ್ತಿರೋ ಸೌಂಡ್ ಕೇಳಿಸುತ್ತೆ. ಹೀಗೆ ಅಲ್ಲೇನಾದರೂ ಸಿಗ್ಬೋದಂತ ಸೌಂಡ್ ಬರ್ತಿರೋ ಕಡೆ ಗಾಡಿ ತಿರುಗಿಸ್ತಾರೆ. ಅಲ್ಲಿ ಹೋಗಿ ನೋಡಿದರೆ ಇವ್ರಿಗೆ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಯಕ್ಷಗಾನ ನೋಡೋದಕ್ಕೆ ಯಾರೂ ಕೂಡ ಜನನೇ ಇರೋದಿಲ್ಲ, ಬರೀ ಯಕ್ಷಗಾನ ಆಗ್ತಿರುತ್ತೆ ಅಷ್ಟೇ. ಹಾಗೆ ಇವರು ಇನ್ನೇನು ಮಾಡೋದು ಅಂತ ಮನೆ ಕಡೆ ನಡೀತಾರೆ. ನೆಕ್ಸ್ಟ್ ಡೇ ಏನಾಗುತ್ತೆ ಅಂದರೆ, ಈ ಮೂರು ಜನರಲ್ಲಿ ಒಬ್ಬ ಅದೇ ಊರಿನವನಾದ ಒಬ್ಬ ಫ್ರೆಂಡ್ಗೆ ಯಾವುದೋ ವಿಷಯಕ್ಕೆ ಕಾಲ್ ಮಾಡ್ತಾನೆ. ಹೀಗೆ ಮಾತಾಡ್ತಾ ರಾತ್ರಿ ನಡೆದ ವಿಷಯ ಹೇಳ್ತಾನೆ. ರಾತ್ರಿ ಯಕ್ಷಗಾನ ನಡೀತಿತ್ತು, ಆದರೆ ನೋಡೋದಕ್ಕೆ ಸುತ್ತಮುತ್ತ ಒಬ್ಬನೇ ಒಬ್ಬ ಜನನೇ ಇರಲಿಲ್ಲ ಅಂತ ಹೇಳ್ತಾನೆ. ಇದಕ್ಕೆ ಇವನ ಫ್ರೆಂಡ್, ಯಕ್ಷಗಾನನ ಆ ಥರ ಯಾವುದೇ ಯಕ್ಷಗಾನ ಇರಲಿಲ್ವಲ್ಲ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಇವನಿಗೆ ತುಂಬ ಶಾಕ್ ಆಗುತ್ತೆ. ಇಲ್ಲ, ಬೇರೆಯವರ ಹತ್ರ ಕರೆಕ್ಟಾಗಿ ವಿಚಾರಿಸು, ಅಲ್ಲಿ ಯಕ್ಷಗಾನ ನಡೀತಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಇವನು ಎಷ್ಟು ವಿಚಾರಿಸಿದ್ರು ಅಷ್ಟೇ, ನನ್ಗೊತ್ತಿಲ್ವಾ ಅಂತ ಹೇಳ್ತಾನೆ. ಪೇಪರ್ ನೋಡಿದ್ರೂ ಕೂಡ ಆ ದಿನ ಯಕ್ಷಗಾನ ಇತ್ತು ಅಂತ ಯಾವುದೇ ವಿಚಾರ ಕೂಡ ಪೇಪರ್ನಲ್ಲಿ ಇರೋದಿಲ್ಲ. ಹಾಗಾದರೆ ಆ ದಿನ ರಾತ್ರಿ ಇವ್ರು ನೋಡಿದ್ದಾದ್ರೂ ಏನು? ಒಬ್ಬ ನೋಡಿದಿದ್ರೆ ಅದನ್ನು ಭ್ರಮೆ ಅಂತ ಹೇಳ್ಬೋದಿತ್ತು. ಹಾಗಾದರೆ ಈ ಮೂರು ಜನಕ್ಕೂ ಯಾಕೆ ಈ ಥರ ಭ್ರಮೆ ಅನ್ನಿಸ್ತು? ಇನ್ನೂ ಗೊತ್ತಾಗದೇ ಇರೋ ವಿಷಯ. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು MRIVANSH Films YouTube ಚಾನಲ್ಗೆ subscribe ಮಾಡೋಕ್ಕೆ ಮರಿಬೇಡಿ. Thank you.